ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ಸಮೀಪದ ಸೊಲ್ಲಾಪುರ ಗ್ರಾಮ ಪಂಚಾಯಿತಿಯಲ್ಲಿ ವಿಕಲಚೇತನರ ಗ್ರಾಮ ಸಭೆ ನಡೆಯಿತು. ನೋಡಲ್ ಅಧಿಕಾರಿಯಾದ ನಟರಾಜ್ ಮಾತನಾಡಿ, ವಿಕಲಚೇತನರು ಸರ್ಕಾರದಿಂದ ದೊರೆಯುವ ಸೌಲಭ್ಯಗಳನ್ನು ಸಮರ್ಪಕವಾಗಿ ಪಡೆಯಬೇಕು. ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ವಾಸಸ್ಥಳ ಪ್ರಮಾಣ ಪತ್ರ ಕಡ್ಡಾಯವಾಗಿ ಮಾಡಿಸಿಕೊಳ್ಳಬೇಕು. ಸರ್ಕಾರದಿಂದ ಬರುವಂತಹ ಸೌಲಭ್ಯಗಳನ್ನು ಸಮರ್ಪಕವಾಗಿ ಪಡೆಯಬೇಕು ಎಂದರು. ಪಿಡಿಒ ಸವಿತಾ ಮಾತನಾಡಿ, ಕೇವಲ ವಿಕಲಚೇತನರಿಗೆ ಸರ್ಕಾರದಿಂದ ಹಲವು ರೀತಿಯ ಯೋಜನೆಗಳು ಜಾರಿಯಲ್ಲಿದ್ದು ಎಲ್ಲರೂ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು. ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸವಿತಾ ಭರತ್ ವಹಿಸಿದ್ರು. ಕಾರ್ಯದರ್ಶಿಗಳಾದ ಧನಂಜಯ್, ಗಿರಿಜಮ್ಮ, ಆರ್ಡಿಒ ಶ್ವೇತಾ, ವಿಕಲಚೇತನರು ಉಪಸ್ಥಿತರಿದ್ದರು. Pradeep H E, N K S T V four news, Tarikere.
ಆಯ್ತು ಹೇಳಿದ್ದೀನಿ, ಪ್ರತಿಯೊಬ್ಬರಿಗೂ ಸಹ ಅರ್ಥ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ಅರ್ಥ ಆಯ್ತೆ ತಾನೆ? ಪ್ರತಿಯೊಂದು ಸಹ ನಾನು ಬಿಡಿಸಿ ಹೇಳಿದ್ದೀನಿ, ಯಾವ್ಯಾವ ರೀತಿ ಸೌಲಭ್ಯ ಸಿಗ್ತವೆ, ಹೇಗೆ ಪಡೆದುಕೊಳ್ಳಬೇಕು, ಮುಖ್ಯವಾಗಿ ಏನು ಮಾಡಿಸ್ಕೊಳ್ಬೇಕು, ಮುಖ್ಯವಾಗಿ ಏನೇನು ಏನು ಮಾಡಿಸ್ಬೇಕು ಹೇಳ್ರಿ? ಸೌಲಭ್ಯ ಪಡಿಬೇಕಂದ್ರೆ ವಾಸಸ್ಥಳ ದೃಢೀಕರಣ ಪತ್ರ, ಜಾತಿ ಆದಾಯ ದೃಢೀಕರಣ ಪತ್ರ ಮುಖ್ಯವಾಗಿ ಮಾಡಿಸ್ಕೋಬೇಕು. ಬರೀ ಯಾರು ಬೇಡ, ಮುಖ್ಯವಾಗಿ ಅವ್ ಮಾಡಿಸ್ಕೊಳ್ಳಿ. ಸಮಸ್ಯೆ ಗೊತ್ತಾಗ್ಲಿಲ್ಲ ಮಂಜಪ್ಪನ್ ಕೇಳಿ, ಅರ್ಥ ಆಗ್ಲಿಲ್ಲ ಅಂದ್ರೆ ಕೇಳಿ. ಅಕಸ್ಮಾತ್ ಅವನು ಅವನಿಗೂ ಸಹ ಗೊತ್ತಾಗ್ಲಿಲ್ಲ ಅಂದ್ರೆ ನಮಗೆ ಕೇಳಿ. ನನ್ನ ನಂಬರ್ ಹೋದ ಸತಿನೂ ಕೊಟ್ಟಿದ್ದೀನಿ, ಬೇಕಾದ್ರೆ ಈ ಸತಿನೂ ಕೊಟ್ಟು ಹೋಗ್ತೀನಿ ನಮ್ಮ ನಮ್ಮ ಫೋನ್ ನಂಬರ. ಮಾಹಿತಿ ಕೊರತೆ ಆಗಬಾರ್ದು, ಯಾವುದೇ ಮಾಹಿತಿ ಕೊರತೆ ಆಗಬಾರ್ದು. ಸೌಲಭ್ಯಗಳು ಪಡ್ಕೋಬೇಕು ನೀವು ಮುಖ್ಯವಾಗಿ. ಹೇಳ್ತೀನಿ, ಕೊಡ್ಬೇಕಾಗತ್ತೆ ಅವರು, ಆಯ್ತಾ? ಮಾಡಿಸ್ಕೋಬೇಕು. ಮುಂದರ್ಷ ಬರ್ದಲ್ಲ ನಾನು ತೋರಿಸ್ಬೇಕು, ಅರ್ಥ ಆಯ್ತಾ? ಎರಡು photo, Aadhaar card, U D I D card ಎರಡು ಸಾಕು. ತಗೊಂಡೋಗಿ ಖುದ್ದ ಮಾಡಿಸ್ಕೊಂಬನ್ನಿ. ಅವರು ಜೊತೆಗೆ ಯಾರನ್ನ ಕರ್ಕೊಂಡು ಹೋಗ್ತೀರಾ, ಒಬ್ಬರೇ ಹೋಗ್ತೀರಾ?
ಏನು ಈ ಒಂದು ಯೋಜನೆಯ ಬಗ್ಗೆ ಆ, ನಮ್ಮ ಒಂದು ವಿಕಲಚೇತನರ ಒಂದು ಮಾಹಿತಿಯನ್ನ ನೀಡೋದಕ್ಕೋಸ್ಕರ ಈ ಒಂದು ಗ್ರಾಮ ಸಭೆಯನ್ನ ಕರೆದಿದ್ವಿ. ಈ ಒಂದು ಗ್ರಾಮ ಸಭೆಯಲ್ಲಿ ಆ, ಎಲ್ಲ ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ ಯೋಜನೆಗಳ ಬಗ್ಗೆ ಇವತ್ತು ನಾವು ಮಾಹಿತಿಯನ್ನ ನೀಡಿದ್ದೇವೆ. ಆ ಒಂದು ಮಾಹಿತಿಯನ್ನ ನೀವು ಬರೀ ಇಲ್ಲಿ ಕೇಳಿ ಬಿಡ್ತಕ್ಕಂಥದ್ದಲ್ಲ, ಮುಂದೆ ನೀವೇನ್ ಮಾಡ್ಬೇಕು ಅದನ್ನ ಸದುಪಯೋಗವನ್ನ ಪಡ್ಕೊಳ್ಳೋದ್ರ ನಿಟ್ಟಿನಲ್ಲಿ ನೀವು ಕೆಲಸವನ್ನ ಮಾಡಬೇಕು. ಈಗ ಆದಿ ಆ, ಜ- ಜಾತಿ ಪ್ರಮಾಣ ಪತ್ರ ಆಗಿರ್ಬೋದು ಆ, ಮತ್ತು ಆ, ವಾಸಸ್ಥಳ ಆಗಿರ್ಬೋದು, ಇವೆರಡನ್ನ ಆ, ನೀವು ಕಂಪಲ್ಸರಿ ಎಲ್ಲರೂ ಒಂದ್ಸರಿ ಮಾಡಿಸಿಟ್ಕೊಂಡ್ಬಿಡ್ರಿ. ಏನು ಪ್ರತಿ ವರ್ಷ ಕಾಲ್ಫಾರ್ ಮಾಡ್ತಾರೋ ಆ ಒಂದು ನೀವು ಎಲ್ಲದಕ್ಕೂ ಅಪ್ಲಿಕೇಶನ್ ಅನ್ನ ಹಾಕೋದ್ರ ಮೂಲಕ ಈ ಒಂದು ಆ, ಈ ಸೌಲಭ್ಯಗಳನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಎರಡು ಮಾತನ್ನ.